Hi hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು Shopping ವ್ಲಾಗ್ ಆಗಿರುತ್ತೆ. ನಾನು ನಮ್ಮ ಏರಿಯಾದಲ್ಲಿರೋ ಅಂದರೆ ವೈಟ್ಫೀಲ್ಡಲ್ಲಿ ಇರೋ ಕಿಡ್ಸ್ ಝೋನ್ಗೆ ಬಂದಿದ್ದೀನಿ. ಸೊ ನಾನಿಲ್ಲಿ ನನ್ನ ಮಗಳಿಗೆ ಸ್ವಲ್ಪ ಬಟ್ಟೆಗಳನ್ನ ಪರ್ಚೇಸ್ ಮಾಡೋಣ ಅಂತ ನಾನು ಬಂದೆ. ಸೊ ನಾವು ಶಿರ್ಡಿ ಮತ್ತು ಮಂತ್ರಾಲಯ ಟ್ರಿಪ್ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಮಗುಗೆ ಬಟ್ಟೆನ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಂಡ್ ನಾನು ಸ್ವಲ್ಪ ಸ್ಪೀಡಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ, because of ನಾನು ಮಗುನ ಮನೆಯಲ್ಲೇ ಬಿಟ್ಟು ಬಂದಿದ್ದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡಾಗಿ ತೋರ್ಸೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಿಕೊಂಡೆ. ಆ್ಯಂಡ್ ಇದರಲ್ಲಿ ಚಿಕ್ಕ ಮಕ್ಕಳಿಗೆ ಎಲ್ಲ ತರಹ ಬಟ್ಟೆಗಳು ಸಿಗುತ್ತೆ, ಸ್ವೆಟರು, ಚಡ್ಡೀಸ್ ಎಲ್ಲನೂ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಬೇಬಿ ಫಸ್ಟ್ ಮಂತ್ ಬೇಬಿಯಿಂದ ಹಿಡಿದು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಮಕ್ಕಳವರೆಗೂ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಬಟ್ಟೆಗಳು ಮಾತ್ರನೇ ಅಲ್ಲ, ಸ್ವಲ್ಪ ಪ್ರಾಡಕ್ಟ್ಗಳು ಕೂಡ ಸಿಗುತ್ತೆ. ಲೈಕ್ ಡೈಪರ್ ಮತ್ತು ವೈಪ್ಸು, ಸೊ ಮಕ್ಕಳಿಗೆ ಬಾಟಲ್ಸು, ಮಕ್ ಮತ್ತು ಮಕ್ಕಳಿಗೆ ಆಟಾಡೋ ಸಾಮಾನೇ ಆಗಿರ್ಬೋದು, ಸ್ಟೋರಿ ಬುಕ್ಸ್ಗಳು ತುಂಬ ಅಂದರೆ ತುಂಬಾ ಇರುತ್ತೆ. ಸೊ ನಾವು ಇದರಲ್ಲಿ ಎಲ್ಲನೂ ನೋಡ್ಕೊಂಡು ಪರ್ಚೇಸ್ ಮಾಡ್ಕೋಬೋದು. ಮಗ್ ಮಕ್ಕಳಿಗೆ ಎಲ್ಲಾದರೂ ದೂರ ಬರ ಹೋದಾಗ ಫ್ಲಾಸ್ಕ್ಗಳೇ ಆಗಿರ್ಬೋದು, ಇಲ್ಲ ಮಕ್ಳ ಬರ್ಡೇಗೆ ಡೆಕೋರೇಷನ್ ಮಾಡೋ ಐಟಮ್ಸ್ ಆಗಿರ್ಬೋದು, ಎಲ್ಲನೂ ಇದರಲ್ಲಿ ಸಿಗುತ್ತೆ. ಸೊ Kids zone ಎಲ್ಲಿ ಇರುತ್ತೋ ಅಲ್ಲೆಲ್ಲನೂ ಅಷ್ಟೇ ಸೇಮ್ ಆ್ಯಸ್ it is ಹಾಗೆ ಇರುತ್ತೆ. ಇದರಲ್ಲಿ ಫ್ಯಾನ್ಸಿ ವೇರ್ ಎಲ್ಲನೂ ಇರುತ್ತೆ. ಲೈಕ್ ಇಂಡಿಪೆಂಡೆಂಟಿಗೆ ಆಗಿರಲಿ, ಯಾವುದಾದ್ರೂ ಕಿತ್ತೂರು ರಾಣಿ ಚಮ್ ಚೆನ್ನಮ್ಮ ಆಗಿರ್ಬೋದು, ಪೊಲೀಸ್ ವೇಷ ಆಗಿರ್ಬೋದು, ಯಾವುದೇ ಆಗಲಿ ಫ್ಯಾನ್ಸಿ ಟೈಪು ಡ್ರೆಸ್ಗಳು ಇಲ್ಲಿ ಸಿಗುತ್ತೆ. ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಕಾಂಪಿಟೇಷನ್ ಎಲ್ಲ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಫ್ಯಾನ್ಸಿ ವೇರ್ ಡ್ರೆಸ್ಗಳು ಕೂಡ ಎಲ್ಲ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಕ್ರಾಫ್ಟ್ಗಳು ಕೂಡ ಸಿಗುತ್ತೆ. ಇದಿಷ್ಟು ನಾವು ಶೂಟ್ ಮಾಡ್ಕೊಳಕ್ಕೆ ಆಗಿದ್ದು ನನ್ನ ಕೈಲಿ. ಆ್ಯಂಡ್ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನಾ ಮೊದಲನೇದಾಗಿ ನಾನು ಬೇಬಿ ಬೆಡ್ ಪ್ರೊಟೆಕ್ಟರ್ ತೊಗೊಂಡಿದ್ದೀನಿ. ಅಂದರೆ ಏನಾದರೂ ಮಗು ರಿಸಸ್ಗೆ ಏನಾದರೂ ಹೋದ್ರೂ ಅದು ವೆಟ್ ಆಗಲ್ಲ. ಸೊ ಕೆಳಗಡೆ ಲೈಕ್ ಕವರ್ ಟೈಪ್ ಇರುತ್ತೆ. ಆ್ಯಂಡ್ ಇದು ವಾಟರ್ ಪ್ರೂಫ್ ಕೂಡ, ಅದು ಏನು ವೆಟ್ ಆಗಲ್ಲ. ಸೊ ನಾವು ಬೇಬಿನ ಎತ್ಕೊಳ್ಬೇಕಾದ್ರೆ ಇಲ್ಲ ಎಲ್ಲಾದರೂ ದೂರ ಬಾರ ಹೋಗಬೇಕಾದ್ರೂ ಈ ತ ಈ ಥರ ಪ್ರಾಡಕ್ಟ್ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಯೂಸ್ಫುಲ್ ಕೂಡ ಆಗುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಾನು ತೊಗೊಂಡಿರೋದು ಬಂದುಬಿಟ್ಟು ಫೈವ್ ಮಂತ್ವರೆಗೂ ಬೇಬಿವರೆಗೂ ಆಗುತ್ತೆ. ಸೊ ಇದ್ರದ್ದು ಸೈಜ್ ಬಂದುಬಿಟ್ಟು ಫಿಫ್ಟಿ ಇಂಟು ಸೆವೆಂಟಿ ಸೆಂಟಿಮೀಟರ್ ಆಗಿರುತ್ತೆ. ಇದು ಒನ್ ಇಯರ್ ಬೇಬಿವರೆಗೂ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಇದ್ರದ್ದು ಕಾಸ್ಟ್ ಬಂದುಬಿಟ್ಟು ಒನ್ ನೈಂಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ಆಫರೇಬಲ್ ಕೂಡ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಪ್ರಾಡಕ್ಟ್ ಬಂದುಬಿಟ್ಟು ನಾನು ಇದು ವ್ಯಾಕ್ಯೂಮ್ ಇನ್ಸುಲೇಟೆಡ್ ಬಾಟಲ್ ಆಗಿರುತ್ತೆ. ಆ್ಯಂಡ್ ಇದು ತ್ರೀ ಹಂಡ್ರೆಡ್ ಎಮ್ ಎಲ್ ಇರುತ್ತೆ. ಆ್ಯಂಡ್ ಇದು ಲೈಕ್ ಫ್ಲಾಸ್ಕ್ ಟೈಪೇ ಬಾಟಲ್ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ. ಆ್ಯಂಡ್ ಇದು ಫ್ಲಾಸ್ಕ್ ಟೈಪ್ ಅಂದರೆ ಗ್ಲಾಸ್ ಇರಲ್ಲ ಒಳಗಡೆ. ಇದು ಬಂದುಬಿಟ್ಟು copper coated for better heat reaction ಅಂತ ಇರುತ್ತೆ. ಬಟ್ ಅದೇ ಇದು ಇನ್ಸೈಡ್ ಇರೋದು ಬಂದುಬಿಟ್ಟು ಕಾಪರ್ ಕೋಟೆಡ್ ಇರುತ್ತೆ. ಸೊ ಗ್ಲಾಸ್ ಟೈಪ್ ಏನೂ ಇರಲ್ಲ. ಆ್ಯಂಡ್ ಇದ್ರ ಬಂದುಬಿಟ್ಟು hundred percent rust free steel ಆಗಿರುತ್ತೆ. ಇದರಲ್ಲಿ ಹೀಟ್ ಬಂದುಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ಅದು ಕೋಲ್ಡ್ ವಾಟರೇ ಆಗಿರಲಿ ಅಥವಾ ಹಾಟ್ ವಾಟರೇ ಆಗಿರಲಿ, ಅವೆರಡೂ ಅಷ್ಟೇ ಇದರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ನಾನು ಇದನ್ನು ಬಂದುಬಿಟ್ಟು ಮಗುಗೆ ಹಾಲು ಏನಾದರೂ ತೊಗೊಂಡೋಗೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದ್ರದ್ದು ಕಾಸ್ಟ್ ಬಂದುಬಿಟ್ಟು ತ್ರೀ ನೈಂಟಿ ನೈನ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ನಾನು ಮಗುಗೆ ಸ್ವೆಟರ್ ತೊಗೊಂಡಿದ್ದೀನಿ. ಎಷ್ಟು ಕ್ಯೂಟಾಗಿ ಚೆನ್ನಾಗಿದೆ ಅಲ್ವಾ? ಆ್ಯಂಡ್ ಇದರಲ್ಲಿ ಕೂಡ ಅಷ್ಟೇ ಕಲರ್ಸ್ ಅವೈಲೇಬಲ್ ಆಗಿರುತ್ತೆ. ನಾನು ತೊಗೊಂಡಿರೋದು ಬಂದುಬಿಟ್ಟು ಇದು ಫೋರ್ ಮಂತ್ ಬೇಬಿದು. ಕ್ಲಾತ್ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಸಾಫ್ಟಾಗಿದೆ. ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ ನಿಜವಾಗ್ಲೂ. ಮಕ್ಕಳಿಗೆಲ್ಲ ಈ ಥರ ಸ್ಮೂತಾಗಿರೋ ಕ್ಲಾತ್ ಹಾಕಿದ್ರೆ ತುಂಬ ಅಂದರೆ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ಆ್ಯಂಡ್ ಇದ್ರದ್ದು ಕಾಸ್ಟ್ ಬಂದುಬಿಟ್ಟು ಫೋರ್ ನೈಂಟಿ ನೈನ್ ಆಗಿರುತ್ತೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ ಬನ್ನಿ. ಸೊ ನಾನು ನೆಕ್ಸ್ಟ್ ಬಂದುಬಿಟ್ಟು ನಾನು ಚಡ್ಡಿ ತೋರಿಸ್ತಾ ಇದ್ದೀನಿ ಮಗುಗೆ. ಇದು ಅಂತೂ ಎಲಾಸ್ಟಿಕ್, ಫ್ರೀ ಎಲಾಸ್ಟಿಕ್ ಆಗಿದೆ. ಆ್ಯಂಡ್ ಇದರಲ್ಲಿ ತುಂಬ ಕಲರ್ಸ್ ಕೂಡ ಇದ್ದಾವೆ. ಇದು ಬಂದುಬಿಟ್ಟು ಫೋರ್ ಮಂತ್ ಬೇಬಿಗೆ ನಾನು ತೊಗೊಂಡಿರೋದು. ಸೊ ತುಂಬ ಕಲರ್ಸ್ ಅವೈಲೇಬಲ್ ಆಗಿದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಒನ್ ಬೈ ಒನ್ನು. ತುಂಬ ಕ್ಲಾತ್ ಕೂಡ ಅಷ್ಟೇ ತುಂಬ ಸ್ಮೂತಾಗಿದೆ. ಆ್ಯಂಡ್ ಫ್ರೀಯಾಗಿ ಕೂಡ ಇರುತ್ತೆ ಮಕ್ಕಳಿಗೆ ಈ ಥರದ ಕ್ಲಾತ್ಗಳಲ್ಲಿ. ಆ್ಯಂಡ್ ಇದು ಯಾವುದೇ ರೀತಿ ಸ್ಟ್ರಾಂಗ್ ಎಲಾಸ್ಟಿಕ್ ಥರ ಆ ಟೈಪ್ ಯಾವುದೂ ಇಲ್ಲವೇ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ಲಾತ್. ಆ್ಯಂಡ್ ಎಲಾಸ್ಟಿಕ್ ಕೂಡ ಅಷ್ಟೇ, ಅಷ್ಟೊಂದು ಏನು ಅಂಟ್ಕೊಂಡಿರೋ ಥರನೂ ಏನೂ ಇರಲ್ಲ. ತುಂಬಾ ಲೂಸಿಯಾಗಿ ಫ್ರೀಯಾಗಿರುತ್ತೆ. ಇದರಲ್ಲಿ ಸೈಜಸ್ ಕೂಡ ಅವೈಲಬಲ್ ಆಗಿರುತ್ತೆ. ಆ್ಯಂಡ್ ಇದ್ರ ಕಾಸ್ಟ್ ಬಂದುಬಿಟ್ಟು ನೈಂಟಿ ನೈನ್ ಆಗಿರುತ್ತೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ವೈಪ್ಸ್ ತೊಗೊಂಡಿದ್ದೀನಿ. ಇದು ಮಕ್ಕಳಿಗೆ ಯೂಸ್ ಆಗುತ್ತಂತ. ಅದೇನು ಅಷ್ಟೊಂದು ಇದರಲ್ಲಿ ನಾನು ತೋರಿಸ್ಲಿಲ್ಲ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಾನು ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಿ. ಬಟ್ ಆದರೆ ನಾನು ಇದನ್ನು ಬೇರೆ ಶಾಪಲ್ಲಿ ತೊಗೊಂಡಿದ್ದು. ನಾನು ಇಷ್ಟುವರೆಗೂ ಏನು ತೋರಿಸಿದ್ನೋ ವೈಪ್ಸ್ವರೆಗೂ ಅದೆಲ್ಲ ಕಿಡ್ಸ್ ಝೋನಲ್ಲೇ ತೊಗೊಂಡಿದ್ದು. ಸೊ ಇವಾಗ ನೀವು ನೋಡ್ತಿದ್ದೀರಾ ಈ ಬ್ಯಾಗು ನೋಡ್ತಿದ್ದೀರಾ ಅಲ್ವಾ? ಈ ಬ್ಯಾಗ್ ಅಂತೂ ತುಂಬ ಅಂದರೆ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ತುಂಬ ಫ್ರೀಯಾಗಿ ಕೂಡ ಇದೆ. ನಾವು ಮಗುಗೆ ಏನಾದರೂ ಬಟ್ಟೆ ಆಗಲಿ ಎಲ್ಲಾದರೂ ತೊಗೊಂಡೋಗ್ಬೋದು. ಆ್ಯಂಡ್ ಇದರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಕ್ಲಾತ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಇದ್ರ ಬಂದುಬಿಟ್ಟು ಕಾಸ್ಟ್ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ಆಗಿರುತ್ತೆ. ನೀವು ನೋಡ್ತಿದ್ದೀರಲ್ವ, ಒಳಗಡೆ ಎಲ್ಲ ತುಂಬ ಎಷ್ಟು ಗ್ಯಾಪ್ ಇದೆ ಅಂತ. ಒಳಗಡೆ ಕೂಡ ಅಷ್ಟೇ ಬಟ್ಟೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒನ್ ಡೇ ಎಲ್ಲಾದ್ರೂ ಅಷ್ಟೇ, ಇವಾಗ ದೇವಸ್ಥಾನ ಟ್ರಿಪ್ ಫ್ಯಾಮ್ಲಿಗೆ ಎಲ್ಲಾದರೂ ಹೋಗ್ಬೋದು, ಹೋಗ್ಬೇಕಂದ್ರೂ ಮಗುದು ಏನಾದರೂ ಐಟಮ್ಸ್ ಎಲ್ಲ ಇದ್ರ ಒಳಗಡೆ ಇಟ್ಕೊಂಡು ಹೋಗ್ಬೋದು. ನೀವು ನೋಡ್ತಿದ್ದೀರಲ್ಲ ಎಷ್ಟು ಐಟಮ್ಸು ತೊಗೊಂಡಿದ್ದು ನಾನು. ಆ್ಯಂಡ್ ಇದೆಲ್ಲ ಐಟಮ್ಸ್ ಎಲ್ಲ ಹೇಗಿದೆ ಅಂತ ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದೇ ಥರ ನಾನು ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ ಎನ್ಕರೇಜ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಏನ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you so much.